ಹೇಮಾ ಎನ್ನುವ ಹೆಣ್ಣು ಮಗಳು ದೇಶ ಸೇವೆಯನ್ನು ಮಾಡಬೇಕು, ನನ್ನ ದೇಶಕ್ಕಾಗಿ ನಾನು ಸೈನಿಕ ತರಬೇತಿಯನ್ನು ಪಡೆದು ಸೇರಲೇಬೇಕು ಎಂದು ದಿಟ್ಟ ನಿರ್ಧಾರ ಹೊಂದಿದವಳು. ಅವಳ ಅಪ್ಪ ಸೈನಿಕರಾಗಿ ಸೇವೆ ಸಲ್ಲಿಸಿದರು. ಅವರ ಹಾಗೆ ನಾನು ಸೈನಿಕ ಕೆಲಸಕ್ಕೆ ಸೇರಬೇಕು ಎಂದು ದಿಟ್ಟ ನಿರ್ಧಾರ ಹೊಂದಿದವಳು. ದಿನವೂ ಬೆಳಗ್ಗೆ ಬೇಗನೆ ಎದ್ದು ದೇಹವನ್ನು ದಂಡಿಸುತ್ತಿದ್ದಳು. ಊಟದಲ್ಲೂ ಸಹ ಸರಿಯಾದ ಕ್ರಮಗಳನ್ನು ಹಾಕಿಕೊಂಡಿದ್ದಳು. ಸುಮಾರು ಕಿಲೋಮೀಟರ್ಗಳವರೆಗೆ ರನ್ನಿಂಗ್ ಮಾಡುತ್ತಿದ್ದಳು. ಒಂದು ದಿನವೂ ಇದೆಲ್ಲವನ್ನು ಮಾಡಲು ಮರೆಯುತ್ತಿರಲಿಲ್ಲ. ಅವಳು ತನ್ನ ಗುರಿಯನ್ನು ಮುಟ್ಟಲು ಕಠಿಣ ಪರಿಶ್ರಮ ಮಾಡುತ್ತಲೇ ಇದ್ದಳು. ಹೇಮಾಳ ಶ್ರಮಕ್ಕೆ ತಕ್ಕ ಪ್ರತಿಫಲ ಒಂದು ದಿನ ದೊರೆಯಿತು. ಹೇಮಾ ಫಿಸಿಕಲ್ ಪರೀಕ್ಷೆಯಲ್ಲಿ ಪಾಸೆಯಾದಳು. ಜೊತೆಗೆ ಬರವಣಿಗೆಯ ಪರೀಕ್ಷೆಯಲ್ಲೂ ಆಯ್ಕೆಯಾದಳು. ಅವಳು ಸೈನಿಕ ಹುದ್ದೆಗೆ ಆಯ್ಕೆಯಾದಳು. ದೇಶ ರಕ್ಷಣೆಯಲ್ಲಿ ಅವಳು ಒಬ್ಬಳಾದಳು. ಕೊರೆಯುವ ಚಳಿಯಲ್ಲಿ ಎದೆಗುಂದದೆ ಕಾಯಕವೇ ಕೈಲಾಸವೆಂದು ಮಾಡುತ್ತಿದ್ದಳು. ಇದು ನನಗೆ ಬೇಕೇ ಬೇಕು ಎಂದು ಹಠದಿಂದ ಪಡೆದ ಕೆಲಸವಾಗಿದ್ದರಿಂದ ಅವಳು ತುಂಬ ಶ್ರದ್ಧೆಯಿಂದ ಇಷ್ಟಪಟ್ಟು ಮಾಡುತ್ತಿದ್ದಳು. ಎರಡು ವರ್ಷದ ನಂತರ ಹೇಮಾಳು ಊರಿಗೆ ಬಂದಾಗ ಹೇಮಾಳನ್ನು ಅದ್ಧೂರಿಯಾಗಿ ಸ್ವಾಗತಿಸಿದರು. ಮೊದಲು ಅದೇ ಊರಿನವರು ಹೇಮಾಳನ್ನು ನೋಡಿ, ಇವಳೆಲ್ಲಿ ಹೋಗಬೇಕು, ಹೆಣ್ಣು ಮಗಳು ಸೈನ್ಯ ಸೇರುವುದು ಎಂದರೆ ಸುಮ್ಮನೆನಾ, ಹುಚ್ಚು ಹುಡುಗಿ ತಮಾಷೆ ಮಾಡುವುದೇ ಆಗೋಯ್ತು ಇವಳದು ಅಂತ ಆಡಿಕೊಂಡವರೆಲ್ಲ ಆ ದಿನ ಅವಳನ್ನು ಹೆತ್ತ ಮಗಳಂತೆ ಆರತಿ ಎತ್ತಿ ಸ್ವಾಗತಿಸಿದರು. ನಮ್ಮೂರಿನ ಮಗಳು ಇವಳು, ನಮ್ಮ ಹೆಮ್ಮೆಯ ಮಗಳು ಎಂದು ಎಲ್ಲರ ಮುಂದೆ ಹೇಳುತ್ತಿದ್ದರು. ತನ್ನ ಗ್ರಾಮದ ಜನ ಸ್ವಾಗತಿಸಿದ ರೀತಿಯನ್ನು ಕಂಡು ಹಿಮ ಅಕ್ಷರಶಃ ಬೆರಗಾಗಿದ್ದಳು. ಅಪ್ಪ ಅಮ್ಮನ ಜೊತೆ ಹಿಮ ತನ್ನ ಅನುಭವಗಳನ್ನು ಹಂಚಿಕೊಂಡಳು. ಅಪ್ಪನ ಜೊತೆಗೆ ತನಗಿದ್ದ ಕೆಲವೊಂದು ಸಂದೇಹಗಳನ್ನು ಕೇಳಿ ನಿವಾರಿಸಿಕೊಂಡಳು. ಅಮ್ಮನ ಜೊತೆ ಮನೆ ಕೆಲಸಗಳಲ್ಲಿ ಭಾಗಿಯಾದಳು. ತನ್ನ ರಜೆಯ ದಿನಗಳನ್ನು ಕಳೆದು ಮರಳಿ ತನ್ನ ಕೆಲಸಕ್ಕೆ ಹೊರಟಳು. ಆಗ ಅಮ್ಮ ಬರೀ ಕೆಲಸ ಕೆಲಸ ಅಂತ ಹೊರಟೇ ಬಿಟ್ಟೆ, ಮದುವೆ ಯಾವಾಗ ಮಾಡಿಕೊಳ್ಳುವೆ ಎಂದು ಕೇಳಿದಳು.
ಹಿಮಾ ನೀಡಿದ ಉತ್ತರ ಹೀಗಿತ್ತು. ಅಂದ್ರೆ ದೇಶ ಸೇವೆ ಅವಳ ಮೊದಲ ಹಾಗೂ ಕೊನೆಯ ಧ್ಯೇಯ ಆಗಿತ್ತು. ಮದುವೆ ಎನ್ನುವ ವಿಷಯ ಅವಳಿಗೆ ಹಿಡಿಸದಾಗಿತ್ತು. ಅದಕ್ಕಾಗಿ ಅವಳು, ನಾನು ನನಗೆ ನೀಗುವವರೆಗೂ ದೇಶ ಸೇವೆ ಮಾಡುವೆ. ಒಂದು ವೇಳೆ ನಾನು ಮದುವೆ ಮಾಡಿಕೊಂಡು ಹೋದರೆ ನಿಮ್ಮನ್ನು ಈ ವಿದ್ಯಾ ವೃದ್ಧಾಪ್ಯದ ಸಮಯದಲ್ಲಿ ನೋಡಿಕೊಳ್ಳುವವರು ಯಾರು? ಹಾಗಾಗಿ ಈ ಮದುವೆಯ ವಿಷಯವನ್ನು ನನಗೆ ತರಲೇಬೇಡಿ. ನೀವು ಆರಾಮವಾಗಿರಿ. ನಾನು ಕಳಿಸುವ ಹಣ ಸಾಲದಿದ್ದರೆ ಹೇಳಿ, ಇನ್ನಷ್ಟು ಕಳಿಸುವೆ. ಆದರೆ ಪದೇ ಪದೇ ಈ ಮದುವೆ ಎನ್ನುವ ವಿಷಯ ನನ್ನ ಹತ್ತಿರ ತರಲೇಬೇಡಿ ಎಂದು ಹೇಳಿ ಅಮ್ಮ ಅಪ್ಪ ಅಮ್ಮನಿಗೆ ನಮಸ್ಕರಿಸಿ ಅವರ ಆಶೀರ್ವಾದ ಪಡೆದು ಹೊರಟಳು ಹಿಮಾ.